ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನಪ್ಪ ಇವತ್ತು ಹೊಸ ವಿಡಿಯೋ ಜೊತೆ ಬಂದಿದ್ದೇನೆ. ಏನಪ್ಪ ಅಂದರೆ, ಲಾಸ್ಟ್ ಇಯರ್ 2024ರಲ್ಲಿ ನಿಮಗೆ VA ಅದು ನೋಟಿಫಿಕೇಶನ್ ಬಿಟ್ಟಿದ್ರು. ಆ VA ನೋಟಿಫಿಕೇಶನಲ್ಲಿ ನಿಮಗೆ ಯಾವ ಥರ ಕಟ್ ಆಫ್ ಬಿಟ್ಟಿದ್ರು ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಯಾಕಪ್ಪ ಅಂದರೆ ಇನ್ನು ಕೆಲವೇ ತಿಂಗಳಲ್ಲಿ ನಿಮಗೆ VA notification ಆಗುತ್ತೆ. ಇದು ಯಾಕಪ್ಪ ಕಟ್ ಆಫ್ ಇಂಪಾರ್ಟೆಂಟ್ ಅಂದರೆ, ನೀವು ನೆಕ್ಸ್ಟ್ ಬರೋ VA ನೋಟಿಫಿಕೇಶನಲ್ಲಿ ನಿಮ್ಮ ಕಟ್ ಆಫ್ ಇಲ್ಲಿ ಎಷ್ಟು ನಿಲ್ಬೋದು ಅಂತಂದು ಇದೆಷ್ಟು ಅಂದಾಜು ಮಾಡ್ಬೋದು, ಓಕೆನಾ? ಇವತ್ತು ಯಾವ್ದು ತಂದಿದ್ದೇನಪ್ಪ ಅಂದರೆ, ತಂದ್ರೆ ಅಂತ Ballari ಡಿಸ್ಟಿಕ್ ಅವ್ರದ್ದು ಡಿಸ್ಟಿಕ್ ಕಡೆಯಿಂದ 2020 VA ಎಷ್ಟು ಕಟ್ ಆಫ್ ಇತ್ತು ಅಂತ ನಾನು ತಂದಿದ್ದೇನೆ, ಓಕೆನಾ? ಇದು ಬಂದ್ಬಿಟ್ಟು ಏನಪ್ಪ ಅಂದರೆ, ನಾ ಇವಲ್ಲಿ ಹೇಳಿದೆ ಆಯ್ತಾ, ಡಾಕ್ಯುಮೆಂಟ್ ಪ್ರಿಪೇರ್ಡ್ ಬದ ಅಂಡರ್ಸ್ಟ್ಯಾಂಡಿಂಗ್ ಅನಲೈಸ್. ಏನಪ್ಪ ಅಂದರೆ ಜಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ಗೆ ತಂದಿದ್ದೇನೆ. ಯಾಕಪ್ಪ ಅಂದರೆ 2024ರ ಯಾವ ಥರ ಕಟ್ ಆಫ್ ನಿಂತು ಅದು ಮುಂದೆ ಈ ಥರ ಇರ್ಬೋದು, ಸ್ವಲ್ಪ ಹೆಚ್ಚು ಕೂಡ ಒಂದು 2 ಮಾರ್ಕ್ಸ್ ಹೆಚ್ಚಿಗೆ ಆಗ್ಬೋದು, ಓಕೆನಾ? ಇದು not official notification ಬಿಟ್ಟಿದ್ದಿಲ್ಲ, ಓಕೆನಾ? Just for last year previous cut off analyse ಮಾಡಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ಕೆಟಗರಿ ವೈಸ್ ಮಾರ್ಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ, ಓಕೆನಾ? ಏನಪ್ಪ ಅಂದರೆ ಜನರಲ್ ಮೆರಿಟ್ ಅವರಿಗೆ ಏನಪ್ಪ ಅಂದರೆ ಲಾಸ್ಟ್ 2024ರಲ್ಲಿ ನಿಮಗೆ 120, 120.25 ನಿಮಗೆ ಕಟ್ ಆಫ್ ನಿಂತಿತ್ತು, ಓಕೆನಾ? ಟೋಟಲ್ ನಿಮಗೆ ಎಷ್ಟು ಕಟ್ ಆಫ್ ಜನರಿಗೆ 123 ನಿಮಗೆ ಕಟ್ ಆಫ್ ಇಲ್ಲಿ ನಿಂತಿತ್ತು. ಅದಾದಮೇಲೆ OBC category ಅವರಿಗೆ 3A 3B ಅವರಿಗೆ ಎಷ್ಟು ಕಟ್ ಆಫ್ ನೋಡ್ತಾ ಹೋದಾದರೆ, ನಿಮಗೆ OBC ಅವರಿಗೆ ಏನಪ್ಪ ಅಂದರೆ ಬಂದುಬಿಟ್ಟು ನಿಮಗೆ 3A ಅವರಿಗೆ 122 ಕಟ್ ಆಫ್ ನಿಂತಿತ್ತು. ಹಾಗೆ 3B ಆದರೆ 120 ಕಟ್ ಆಫ್ ನಿಂತಿತ್ತು. ಹಾಗೆ 2A ಆದವರಿಗೆ 121, 2Bದವರಿಗೆ ಏನಪ್ಪ ಅಂದರೆ 117 ನಮಗೆ ಕಟ್ ಆಫ್ ಇಲ್ಲಿ ನಿಂತಿತ್ತು, ಓಕೆನಾ? ಇದಿಷ್ಟು ನಿಮ್ಗೆ ಏನಪ್ಪ ಅಂದರೆ ನಿಮಗೆ ಫ್ಯೂಚರಲ್ಲಿ ರೆಫರೆನ್ಸ್ ಆಗುತ್ತೆ. ಯಾಕಪ್ಪ ಅಂದರೆ ಇನ್ನೊಂದು ಈಗ ನಿನ್ನ ಮೊನ್ನೆ ಸಿದ್ದರಾಮಯ್ಯ ಅವರು ಈಗ ಒಳ ಮೀಸಲಾತಿಗೆ ಮೀಟಿಂಗ್ ಎಲ್ಲ ಮಾಡಿದ್ದಾರೆ, ಓಕೆ. ನಿಮಗೆ VAದವರಿಗೆ 500 ಪೋಸ್ಟ್ ಟೋಟಲ್ ಎಷ್ಟು ಪೋಸ್ಟ್ ಅಪ್ಪ ಅಂದರೆ ಟೋಟಲ್ ಆಗಿ ನಿಮಗೆ 500 ಪೋಸ್ಟ್ಗಳು ಬಿಡ್ತಾರೆ ಅಂತ ನಿಮಗೆ ಹೇಳಿದ್ದಾರೆ, ಓಕೆನಾ? ಹಾಗಾಗಿ ನಿಮಗೆ ಫ್ಯೂಚರ್ ರೆಫರೆನ್ಸ್ಗೋಸ್ಕರ ಈ ವಿಡಿಯೋನ ಕಂಪ್ಲೀಟ್ ಆಗಿ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಈಗ ನೆಕ್ಸ್ಟ್ ಬಂದು CCAT ಇದು CAT ಅಂತ ಒಂದು ಕೆಟಗರಿ ಬರುತ್ತೆ. ಕೆಟಗರಿ ಏನಪ್ಪ ಅಂದ್ರೆ 121 ನಿಮಗೆ ಏನಪ್ಪ ಅಂದರೆ ನಿಮಗೆ ಕಟ್ ಆಫ್ ನಿಲ್ಲಿಸಿದ್ರು, ಓಕೆನಾ? ಕಟ್ ಆಫ್ ನಿಮಗೆ ಎಷ್ಟಪ್ಪ 121 ನಿಲ್ಲಿಸಿದ್ರು. ಹಾಗೆ SC ST category ಎಷ್ಟು ಕಟ್ ಆಫ್ ನಿಲ್ಲಿಸಿದ್ರಪ್ಪ ಅಂದರೆ ನಿಮಗೆ 114 SC ಅವರಿಗೆ, 115 ST category ನಿಲ್ಸಿದ್ರು. ಈಗ ನೋಡಪ್ಪ, ಜನರಲ್ ಕೆಟಗರಿ 120 ನಿಲ್ಲಿಸಿದ್ರು. ನಿಮಗೆ ಏನಪ್ಪ ಅಂದರೆ ರಿಸರ್ವೇಷನ್ ಇದ್ದರೆ, ಇದು SC ST ಇದ್ರೆ 114ರಿಂದ 114, ಸಾರಿ, ಏನಪ್ಪ ಅಂದರೆ ನಿಮಗೆ ನೂರ ಏನಪ್ಪ ಅಂದರೆ 114 ಅಂದ್ರೆ 115 ನಿಮಗೆ ಏನಪ್ಪ ಅಂದರೆ ಕಟ್ ಆಫ್ ನಿಲ್ಲುವ ಜಾಸ್ತಿ ಚಾನ್ಸ್ ಇರುತ್ತೆ. ಯಾಕಪ್ಪ ಅಂದರೆ cut off is about ಏನಪ್ಪ ಅಂದರೆ 8ರಿಂದ 10 ಮಾರ್ಕ್ಸ್ ನಿಮಗೆ ಏನಪ್ಪ ಅಂದರೆ ಕಮ್ಮಿ ಬಂದರೆ ನೀವು ಕಟ್ ಆಫ್ ಒಳಗೆ ನೀವು ಸೆಲೆಕ್ಷನ್ ಆಗಿದ್ದೀವಿ. ಅಂದರೆ OBCಗಿಂತ ಜನರಲ್ ಮೆರಿಟ್ ಮತ್ತು OBC ಅವರಿಗೆ 8ರಿಂದ 10 ಮಾರ್ಕ್ಸ್ ನೀವು ಲೋ ಇರಿದ್ರೆ ಕೂಡ ನೀವು ಸೆಲೆಕ್ಷನ್ ಆಗೋ ಜಾಸ್ತಿ ಚಾನ್ಸ್ ಜಾಸ್ತಿ ಇರುತ್ತೆ, ಓಕೆನಾ? ಇದಿಷ್ಟು SC ST category ಆಗಿತ್ತು. ನೆಕ್ಸ್ಟ್ ಬಂದು ವುಮೆನ್ ಕೆಟಗರಿ ಯಾವ ಥರಪ್ಪ ಯಾವ ಥರ ಕಟ್ ಆಫ್ ನಿಲ್ತದೆ ನೋಡೋದಾದರೆ, ವುಮೆನ್ ಅವ್ರಿಗೆ ಏನಪ್ಪ ಅಂದರೆ 110 ನಿಮಗೆ SC ST general category ತುಂಬ ಇದು ಕಡಿಮೆ ಇರುತ್ತೆ, ಓಕೆನಾ? ವುಮೆನ್ ರಿಸರ್ವೇಷನ್ ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ?
ಕೊಟ್ಟಿದ್ದಾರೆ, ಓಕೆನಾ? The women reservation cut off is the lowest among the list category, making the selection competitive easily for the women candidate. ಏನಪ್ಪ ಅಂದರೆ ನಿಮ್ಮದು ವುಮೆನ್ ಕ್ಯಾಂಡಿಡೇಟ್ ಅವರಿಗೆ ತುಂಬ ಕಡಿಮೆ ನಿಂತಿರುತ್ತೆ, ಓಕೆನಾ? ನಿಮ್ಗೆ ಏನಪ್ಪ 110 ಬೆಸ್ಟ್ 110 ನಿಮಗೆ ಎಷ್ಟಪ್ಪ ಅಂದರೆ 110 ನಿಮಗೆ ಏನಪ್ಪ ಕಡಿಮೆಯಾಗಿ ಏನಪ್ಪ ಕಟ್ ಆಫ್ ಇಲ್ಲಿ ನಿಂತಿರುತ್ತೆ, ಓಕೆ? 110 ನಿಮಗೆ ಕಟ್ ಆಫ್ ನಿಂತಿರುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ how to use the information. ಯಾವ ಥರ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೋಬೇಕಪ್ಪ ಅಂದರೆ, if marks above the category cut off, strong selection. ಇದು ನಿಮ್ದು ಏನಾರ ನಿಮ್ಮ ಕಟ್ ಆಫ್ ಜಾಸ್ತಿ ಸೆಲೆಕ್ಷನ್ ಏನಾರು ಕಟ್ ಆಫ್ ಬಂದಂದರೆ ಆರಾಮಾಗಿ ನೀವು ಈಸಿಯಾಗಿ ಸೆಲೆಕ್ಷನ್ ಆಗ್ತೀವಿ. ಸೆಕೆಂಡ್ ಬಂದ್ಬಿಟ್ಟು ಏನಪ್ಪ ಅಂದರೆ, if mark equal to breaking result. ಏನಪ್ಪ ನಿಮ್ದು ಮಾರ್ಕಿನ ಕಟ್ ಆಫ್ ಈಕ್ವಲ್ ಬಂದರೆ ಆಲ್ಮೋಸ್ಟ್ ಸೆಲೆಕ್ಷನ್ ಜಾಸ್ತಿ ಇರುತ್ತೆ, okay? If mark less 1 2 less ಇದ್ದರೆ ವೇಟಿಂಗ್ ಫಾರ್ ಫ್ಯೂಚರ್. ಏನಪ್ಪ ಅಂದರೆ ನಿಮ್ಮ ಕಟ್ ಆಫ್ಗಿನ 1 to 2 marks ನಿಮಗೆ ಏನಪ್ಪ ಅಂದರೆ ಕಡಿಮೆ ಏನಾರು ಮಾರ್ಕ್ಸ್ ಬಂದರೆ ನೀವು ನೆಕ್ಸ್ಟ್ ಏನಪ್ಪ ಅಂದರೆ ನೆಕ್ಸ್ಟ್ ವೇಟ್ ಮಾಡೋಕು. ಈಗ ಫಸ್ಟ್ ಲಿಸ್ಟ್ ಬರ್ತಾರೆ, ಸೆಕೆಂಡ್ ಲಿಸ್ಟ್ ಬರ್ತಾರೆ, ಹಾಗೆ ನಿಮ್ಮದು ಲಿಸ್ಟ್ ವೇಟ್ ಮಾಡಬೇಕು. If marks more 5 or more than less ಬಂದರೆ ಸೆಲೆಕ್ಷನ್ ಚಾನ್ಸ್ ವೆರಿ. ಏನಪ್ಪ ಅಂದರೆ ನಿಮ್ಮ ಕಟ್ ಆಫ್ 120, 125, ನಿಮ್ಮ ಮಾರ್ಕ್ಸ್ ಏನಾದರೂ 125, 115, 112 ಬಂದರೆ ನಿಮ್ದು ಕಟ್ ಆಫ್ ಆಗೋದು ಚಾನ್ಸು ತುಂಬ ಕಡಿಮೆ. ಯಾಕಪ್ಪ ಅಂದರೆ ಈಗ ಜನರಲ್ ಕ್ಯಾಟಗರಿ ಇರ್ತಾರೆ, OBC ಇರ್ತಾರೆ, SC ST ಇರ್ತಾರೆ. ಹಾಗಾಗಿ ನಿಮ್ದು ಏನಪ್ಪ ಅಂದರೆ ಕಟ್ ಆಫು ತುಂಬ ಮಾರ್ಕ್ ಕಡಿಮೆ ಬಂದರೆ ತುಂಬ ಸೆಲೆಕ್ಷನ್ ಆಗೋದು ತುಂಬ ಕಷ್ಟ ಆಗಿರುತ್ತೆ, ಓಕೆನಾ? ಇದು ಯಾವ ಥರ SC ST category ಯಾವ ಥರ ಇದೆ ನೋಡೋದು. ನೆಕ್ಸ್ಟ್ ಬಂದ್ಬಿಟ್ಟು ಎಕ್ಸಾಂಪಲ್ ನೋಡ್ತಾ ಹೋಗೋಣ. ಎಕ್ಸಾಂಪಲ್ ಯಾವ್ದು ಏನಪ್ಪ ಅಂದರೆ, ಸಾರಿ, ಎಕ್ಸಾಂಪಲ್ ಏನಪ್ಪ ಅಂದರೆ, if are CAT candidate, ಏನಪ್ಪ ನೀವು CAT candidate ಆಗಿದ್ರೆ ನಿಮಗೆ 122 ಮಾರ್ಕ್ಸ್ ಬಂದರೆ ಆಯಿತಾ, the cut off ಇಲ್ಲಿ 121, ನಿಮಗೆ 122 ಒಂದು ಕಟ್ ಆಫ್ ಬಂದರೆ your selection is good. ಏನಪ್ಪ ಅಂದರೆ ನಿಮ್ಮ CAT candidate ಆಗಿದ್ರೆ ನಿಮ್ಗೆ 122 ಮಾರ್ಕ್ಸ್ ಬಂದೈತೆ, ನಿಮ್ಮ ಕಟ್ ಆಫ್ ಏನಪ್ಪ 121 ನಿಂತತ್ತಿ, ನೀವು ಆರಾಮಾಗಿ ಸೆಲೆಕ್ಷನ್ ಆಗ್ತೀರಾ, ಓಕೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವು GM category. ಏನಪ್ಪ GM candidate 121 marks ಬಂದಿದೆ, ಬಟ್ ಕಟ್ ಆಫ್ 123ಕ್ಕೆ ನಿಂತಿದೆ. 120 ನಿಂತಿದೆ, ಸೆಲೆಕ್ಷನ್ ವೆರಿ ಲೋ ಚಾನ್ಸ್ ಇರುತ್ತೆ, ತುಂಬ ಚಾನ್ಸ್ ಲೋ ಇರುತ್ತೆ. ನೀವು ಮತ್ತೆ first list, second list, third ಲಿಸ್ಟ್ಗೆ wait ಮಾಡೋಕ್ಕಾಗುತ್ತೆ, ಓಕೆನಾ? ನಿಮ್ದು ಎಷ್ಟು ಮಾರ್ಕ್ಸ್ ಈಗ ನೀವು 120, 119, 119 ಅಂದರೆ ಸೆಲೆಕ್ಷನ್ ಜಾಸ್ತಿ ಜಾಸ್ತಿ ಇರುತ್ತೆ, ಓಕೆನಾ? ಇದು ಯಾವ ಥರ ನೋಡೋದು, ಇದು ಯಾವ ಡಿಸ್ಟಿಕ್ ಅಂತ ಏನಪ್ಪ, ಇದು ಕಂಪ್ಲೀಟ್ ಆಗಿ ಯಾವ ಡಿಸ್ಟಿಕ್ ಅಪ್ಪ ಅಂದರೆ ಇದು ನೆಕ್ಸ್ಟ್ ಇದು Ballari ಡಿಸ್ಟಿಕ್ ನಾನು ಕಂಪ್ಲೀಟ್ ಆಗಿ ಹೇಳ್ದೆ ಹೋಗ್ತೀನಿ. ನೆಕ್ಸ್ಟ್ ನಿಮಗೆ ಯಾವ ಡಿಸ್ಟಿಕ್ ಬಗ್ಗೆ ಕಟ್ ಆಫ್ ನಿಮ್ಗೆ ಬೇಕು, 2024 ನಿಮ್ಮದು ಯಾವ ಡಿಸ್ಟಿಕ್ ಬಗ್ಗೆ ಕಟ್ ಆಫ್ ಬೇಕು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಡಿಸ್ಟಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ, ಓಕೆ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಓಕೆನಾ? ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.